ಹಾಗೆ ಆ ಧರ್ಮಾಧಿಕಾರಿಯಾಗಂತ ರಾಕೇಶ್ ಶರ್ಮಾ ಅವ್ರ ಬಗ್ಗೆ ಎರಡು ಮಾತುಗಳನ್ನ ಹೇಳ್ಬೋದಾ?
ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಯ ನಮಃ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಿಶೇಷವಾಗಿ ಈ ದಿವಸ ರಾಜಮಾತಾ ಉಚ್ಚಂಗಿ ದೇವಾಲಯದಲ್ಲಿ ಇಪ್ಪತ್ತಾರನೇ ವರ್ಷದ ವಾರ್ಷಿಕೋತ್ಸವ ಮಹೋತ್ಸವನ್ನ ನಮ್ಮ ದೇವಸ್ಥಾನದ ಧರ್ಮಾಧಿಕಾರಿಯಾಗಿರ್ತಕ್ಕಂಥ ಉದಯ ರಾಕೇಶ್ ಅವರು ವಿಜೃಂಭಣೆ ನೆರವೇರಿಸ್ತಾ ಇದ್ದಾರೆ. ಯಾಕಂದ್ರೆ ಈಗಿನ ಕಾಲಘಟ್ಟದಲ್ಲಿ ಯಾವುದೇ ಒಂದು ದೇವಸ್ಥಾನ ನಾವು ಮಾಡಿ ಅದನ್ನ ಮಾಡ್ತಕ್ಕಂಥದ್ದು ದೊಡ್ಡ ವಿಷಯ. ಅದನ್ನ ಮಾಡಿದ್ಮೇಲೆ ಬೆಳವಣಿಗೆ ಮಾಡ್ತಕ್ಕಂಥದ್ದು ಬಹಳ ಕಷ್ಟಕರ. ಆದ್ರೆ ನಮ್ಮ ರಾಕೇಶ್ ಅವರು ದೇವಸ್ಥಾನದಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಕುಂದು ಕೊರತೆಗಳಿಲ್ಲದೆ ಪ್ರತಿಯೊಂದು ಕೂಡ ನಾವು ಸುಮಾರು ಇಲ್ಲಿಗೆ ಒಂದು ಇಪ್ಪತ್ತಾರು ವರ್ಷ ಅಂತ ಹೇಳಿದ್ರೆ ನಾವೊಂದು ಹನ್ನೆರಡು ವರ್ಷದ ಈ ಒಂದು ಕಾರ್ಯಕ್ರಮಕ್ಕೆ ಬರ್ತಾ ಇದ್ದೇವೆ. ಇಪ್ಪತ್ತಾರನೇ ವರ್ಷ ಒಂದು ಸ್ವಾಮಿಯ ಸೇವೆಗೆ ಬಂದಂತಹ ಸಂದರ್ಭದಲ್ಲಿ ಪೂಜೆಗೆ ಬೇಕಾಗಿರ್ತಕ್ಕಂಥ ಪೂಜಾ ಸಾಮಗ್ರಿ ಆಗಿರ್ಬೋದು, ಮತ್ತೆ ಇಲ್ಲ ಕಾರ್ಯಗಳು. ಯಾಕಂದ್ರೆ ನಾವು ಬಂದ ಪ್ರತಿಯೊಂದು ಬಾರಿ ಕೂಡ ರಾಕೇಶ್ ಪ್ರಶ್ನೆ ಮಾಡ್ತೀವಿ. ಯಾಕಂದ್ರೆ ಸುಮಾರು ಜನರು ಕೂಡ ದೇವಸ್ಥಾನ ನಿರ್ಮಾಣ ಮಾಡಿರ್ತಾರೆ, ಯಾವುದೋ ಒಂದು ಕಾರ್ಯ ಅಂತ ಹೇಳಿದ್ರೆ ಅದು ಮಾಡ್ಲಿಕ್ಕೆ ಅನುಕೂಲ ಆಗೋದಿಲ್ಲ. ಆದ್ರೆ ನಾನು ಬಂದಾಗಲೂ ಕೂಡ ಒಂದ್ ಮಾತು ಕೇಳ್ತೀನಿ, ಎಲ್ಲ ಸ್ವಾಮಿಗಳೇ, ನಾವು ಮಾಡೋದೇ ಕಷ್ಟ ಇದೆ, ಅದ್ರಲ್ಲೂ ನೀವು ಇಷ್ಟೊಂದು ವಿಜೃಂಭಣೆ ಮಾಡ್ತಿಲ್ಲ ಹೇಗೆ ಅಂತ ಅವ್ರು ಪ್ರಶ್ನೆ ಕೇಳಿದ್ರೆ ಅವ್ರು ಹೇಳ್ತಕ್ಕಂಥ ಒಂದೇ ಮಾತು, ಸ್ವಾಮಿ ನಂದೇನೇ ಇಲ್ಲ, ಈಗಲೂ ಕೂಡ ಸುಮ್ನೆ ಇರ್ತೀನಿ, ತಾಯಿ ಒಂದ್ ಮಾತು ಹೇಳ್ತೀನಿ, ಆ ತಾಯಿ ಆ ಸಮಯಕ್ಕೆ ಬಂದು ಆ ಕಾರ್ಯವನ್ನ ತಾಯಿನೇ ಮಾಡಿಸ್ಕೊಳ್ತಾರೆ, ನಾನು ಮಾಡೋದಿಲ್ಲ, ಅನ್ನೋದೇನಿಲ್ಲ ಅಂತಕ್ಕಂಥ ಹೇಳ್ತಕ್ಕಂಥದ್ದು ದೊಡ್ಡ ಗುಣ ಅವ್ರದ್ದು. ಮತ್ತೆ ವ್ಯವಸ್ಥೆ ಆಗಿರ್ಬೋದು, ಯಾಕಂದ್ರೆ ದುಡ್ಡಿದೆ ಎಲ್ಲ ಮಾಡಬಹುದು ಅಂತ ಹೇಳ್ತಕ್ಕಂಥದ್ದು ಅದು ಸುಳ್ಳು. ದುಡ್ಡು ಎಲ್ಲರತ್ರ ಇರ್ಬೋದು, ಆದ್ರೆ ಇಂಥ ಭಗವಂತನ ಸೇವೆನ ಮಾಡೋದು ಅವಳಿಗೆ ಅವ್ರು ಕೊಟ್ಟಿರ್ತಕ್ಕಂಥ ತಾಯಿ ವಿಶೇಷವಾಗಿರ್ತಕ್ಕಂಥ ಒಂದು ಪೂರ್ಣ ಫಲ. ಅದಕ್ಕೋಸ್ಕರವಾಗಿ ದೇವಸ್ಥಾನದ ಬಗ್ಗೆ ಆಗಿರ್ಬೋದು, ಆಡಳಿತ ಬಗ್ಗೆ ಮಂಡಳಿದ ಆಗಿರ್ಬೋದು, ಅವರು ಅವರನ್ನ ಬಿಟ್ಟರೆ ಬೇರೆ ಯಾರು ಕೂಡ ಈ ಒಂದು ಸೇವೆನ ಮಾಡ್ಲಿಕ್ಕೆ ಆಗೋದಿಲ್ಲ. ಪ್ರತಿ ದಿವಸ ಕೂಡ ಅವ್ರ ತಾಯಿಯ ಒಂದು ಸೇವೆ ಮಾಡ್ತಾರೆ. ಮತ್ತೆ ಇಲ್ಲಿ ಬಂದಿರತಕ್ಕಂಥ ಭಕ್ತಾದಿಗಳು ಕೂಡ ಯಾವ ರೀತಿಯಾಗಿ ಮಾತಾಡ್ಬೇಕು, ಅವರಿಂದ ಏನು ಭಗವತಿ ಸೇವೆ ಮಾಡಿಸ್ಕೊಡ್ಬೇಕು ಎಲ್ಲವನ್ನ ವಿವರಣೆ ಕೊಟ್ಟು ಸುಭೀಕ್ಷೆಯಾಗಿ ಆನಂದವಾಗಿ ದೇವಾಲಯವನ್ನ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಅವರಿಗೆ ರಾಜಮಾತಾ ಉಚ್ಚಂಗಿ ದೇವಿ ಸಂಪೂರ್ಣವಾಗಿರ್ತಕ್ಕಂಥ ಪೂರ್ಣ ಅನುಗ್ರಹನ ಮಾಡಲಿ. ಮತ್ತೆ ಇದೊಂದೇ ಅಲ್ಲ, ಅವ್ರ ಹೊರಗಡೆ ಆಗಿರ್ತಕ್ಕ ಸೋಷಿಯಲ್ ವರ್ಕ್ ಅನ್ನ ನಾವೇನ್ ಹೇಳ್ತೇವೆ, ಒಂದು ರಸ್ತೆ ಗುಂಡಿ ಮುಚ್ಚೋದಾಗಿರ್ಬೋದು, ಯಾರಿಗಾದ್ರೂ ಬಡಬಗ್ಗರಿಗೆ ಏನಾದ ಸೇವೆಯನ್ನು ಕೂಡ ಅವರು ಪ್ರತಿ ವರ್ಷವೂ ಕೂಡ ಯಥಾಶಕ್ತಿ ಸ್ವಾಮಿಯ ಸೇವೆಯಲ್ಲಿ ನೋಡಿ ದಿವಸ ಸಾವಿರಾರು ಜನ ಬಂದು ಅಂದಾಜನ್ನ ಪ್ರಸಾದ ಸ್ವೀಕಾರ ಮಾಡ್ತಾ ಇದ್ದಾರೆ. ಪ್ರತಿಯೊಂದು ಕೂಡ ಅವರು ಈ ರೀತಿಯಾಗಿ ತಿಳ್ಕೊಳ್ಬೇಕು ಅಂತಂದ್ರೆ ಒಳ್ಳೊಳ್ಳೆ ಕಾರ್ಯಗಳನ್ನ ಈ ಒಂದು ರಾಜಮಾತಾ ಉಚ್ಚಂಗಿ ದೇವಾಲಯದಲ್ಲಿ ಧರ್ಮದರ್ಶಿಗಳಾಗಿ ಮತ್ತೆ ಹೊರಗಡೆ ಒಂದು ಜನರಿಗೆ ಒಳ್ಳೆಯ ಒಂದು ಪೂರ್ಣ ಫಲ ಕೊಡ್ತಾ ಇದ್ದಾರೆ. ಆ ರಾಜಮಾತಾ ಉಚ್ಚಂಗಿ ದೇವಿ ಸಂಪೂರ್ಣವಾಗಿರ್ತಕ್ಕಂಥ ಪೂರ್ಣ ಅನುಗ್ರಹ ಕೊಳ್ಳಿ. ಇದೇ ರೀತಿಯಾಗಿ ಸೇವೆಯನ್ನು ಮಾಡ್ತಕ್ಕಂಥ ಅವಕಾಶವನ್ನ ಆ ತಾಯಿಯ ರಾಜಮಾತಾ ಉಚ್ಚಂಗಿ ದೇವಿಯ ಧರ್ಮದರ್ಶಿ ಆಗಿರ್ತಕ್ಕಂಥ ರಾಜಮಾತಾ ಉಚ್ಚಂಗಿ ಸ್ವಾಮಿಯ ಅನುಗ್ರಹ ಪೂರ್ಣವಾಗಿ ಪ್ರಾಪ್ತಿಯಾಗಲಿ. ನಮ್ಮ ಧರ್ಮದರ್ಶಿಗಳಿಗೆ ಈ ಒಂದು ರಾಜಮಾತಾ ಉಚ್ಚಂಗಿ ದೇವಿ ಸಂಪೂರ್ಣ ಅನುಗ್ರಹ ಪ್ರಾಪ್ತಿ ಮಾಡಲಿ ಅಂತೇಳಿ ಮತ್ತೊಮ್ಮೆ ಈ ಮೂಲಕ ಕೇಳ್ಕೊಳ್ತೇನೆ. ಧನ್ಯವಾದಗಳು.
ಧನ್ಯವಾದ ಗುರುಜಿ. ಹಾಗೆ ಇನ್ನೊಂದು, ಭಕ್ತಾದಿಗಳ ಭಕ್ತಾದಿಗಳಿಗೆ ಇಲ್ಲಿ ಬರ್ತಾರೆ, ಹಾಗೆ ನಿಮಗೆ ಕೂಡ ಅವರ ಅನುಭವ ನಿಮ್ಗೂ ಕೂಡ ತಿಳಿದಿರತ್ತೆ, ಅದ್ರ ಬಗ್ಗೆ ವಿಚಾರ ಹೇಳ್ತೀರಾ?
ಇದ್ರ ಬಗ್ಗೆ ಬಹಳ ವಿಶೇಷವಾಗಿ ಮೇಡಮ್ ಅವರು ಒಂದು ಒಳ್ಳೆ ಪ್ರಶ್ನೆ ಕೇಳ್ತಾ ಇದ್ದಾರೆ. ಯಾಕಂದ್ರೆ ನಾವು ಸುಮಾರು ವರ್ಷಗಳಿಂದ ಬರ್ಬೇಕಾದ್ರೂ ಕೂಡ ಒಬ್ಬೊಬ್ರು ಒಂದು, ಯಾಕಂದ್ರೆ ನಮ್ಗೆ ಅನುಭವ ಆಗ್ದಿದ್ರು ಕೂಡ ಅನುಭವ ಆದವರು ಬಂದಂತಹ ಹೇಳಿ ಅವ್ರು ಹೇಳಿದಾಗ ನಮಗ ಸತ್ಯ ಅಂತ ಅನ್ಸುತ್ತೆ. ಹಿಂದೆ ಇದೇ ಓದ್ದು ಸಾರಿ ಏನಾಗುತ್ತೆ, ಒಬ್ರು ನಂದಿನಿ ಅಂತ ಒಬ್ಬೊಬ್ರು ಇಲ್ಲೇ ಇದ್ರು. ಅವ್ರ ಮಗಳಿಗೆ ತಾಯಿ ಕನ್ಸಲ್ ಬರ್ತಾ ಇರುತ್ತೆ. ಕನ್ಸಲ್ ಬಂದು ಅವ್ರು ಹೊಸ್ದಾಗ್ ಮನೆ ಕಟ್ತಾ ಇರ್ತಾರೆ. ಇದು ನಿದರ್ಶನ, ಇದು ಸುಳ್ಳು ಯಾವ್ದೇ ಕಟ್ಟುವಾಕ್ಯ ಅಲ್ಲ, ನಿಜ. ಆ ಮಗು ರಾತ್ರಿ ಮಲಗಿದಾಗ ಅವ್ರ ಹಿಂದೆ ಹೊಸ ಮನೆ ಕಟ್ತಾ ಇದ್ರು. ಅಲ್ಲಿ ಸಂಪೊಳಗಡೆ ಹೋಗಿ ತಾಯಿ ರೂಪದಲ್ಲಿ ಹಾವು ಹೋಗಿ ಸೇರ್ಕೊಳ್ಳುತ್ತೆ, ಸಂಪೊಳಗಡೆ ಬೀಳುತ್ತೆ. ಆ ಮಗು ಹೇಳುತ್ತೆ, ಅಮ್ಮ ಆ ಸಂಪಿಗೆ ಹೋಗಿ ಹಾವು ಬಿದ್ದಿದೆ ನೋಡಿ ಅಂತ. ಅವ್ರ ತಂದೆ ಏನ್ ಮಾಡ್ತಾರೆ, ಇದೇನು ಮಗು ಹೀಗೆ ಹೇಳ್ತಾರೆ ಅಂತ ಹೇಳಿ ಅದೇ ಸಮಯಕ್ಕೆ ಹೋಗಿ ಸಂಪಲ್ ನೋಡಿದ್ರೆ ಹಾವಿರುತ್ತಂತೆ. ಮತ್ತೆ ಇವ್ರು ಹಾವನ್ನ ಹೊಡೆಯೋದ್ ಬೇಡ, ಏನೋ ದೈವ ರೂಪ ಇರ್ಬೋದು ಅಂತ ಹೇಳಿ ಹಾಗೆ ಬಿಡ್ತಾರೆ. ಒಂದ್ ಸ್ವಲ್ಪ ದಿನ ಮೂರ್ನಾಲ್ಕು ದಿನ ಆದ್ಮೇಲೆ ಮತ್ತೆ ಮಗು ಹೇಳುತ್ತೆ, ಅಮ್ಮ ಮಗು ಅಲ್ಲಿ ಅದು ಹಾವು ಹೋಗಿ ಸತ್ತೋಗಿದೆ, ಅದರಿಂದ ಅಲ್ಲೋಗಿ ತೆಗೆದಾಕಿ ಅಂತ. ಮತ್ತೆ ಇವ್ರು ಹೋಗಿ ಅಲ್ಲಿ ನೋಡಿದಾಗ ಆ ಹಾವು ಸತ್ತೋಗಿರುತ್ತಂತೆ. ಇದು ಸತ್ಯವಾಗಿದ್ದಂತ ಘಟನೆ. ಮತ್ತೆ ಬೇರೆ ಭಕ್ತಾದಿಗಳು ಕೂಡ, ಯಾಕಂದ್ರೆ ಯಾವುದೇ ಒಂದು ಸಂಕಲ್ಪ ಮಾಡ್ಬೇಕಾದ್ರೆ ಎಲ್ಲ ಕಡೆ ಹೇಳ್ತಾರೆ ಹೋದ್ರೆ ಅದಾಗುತ್ತೆ ಇದಾಗುತ್ತೆ ಅಂತ. ಆದ್ರೆ ಇಲ್ಲಿ ಪ್ರತ್ಯಕ್ಷವಾಗಿ ಕಂಡಿರ್ತಕ್ಕಂಥದ್ದು ವಿವಾಹ. ಹಾಗೆ ನಮ್ ಗುರು ಹೇಳ್ದಾಗೆ ನಮ್ಮ ದೇವಸ್ಥಾನದ ಧರ್ಮದಾಶಕಂತ ರಾಕೇಶ್ ಅವರಿಗೆ ಅವ್ರ ತಾಯಿಯರು ತುಂಬಾ ಕನಸು ವಿವಾಹ ಮಾಡ್ಬೇಕು ಅಂತೇಳಿ. ಯಾಕಪ್ಪ ಈಗಿನ ಕಾಲದಲ್ಲಿ ಹೆಣ್ಣು ಅಂತಕ್ಕಂಥ ಕೊರತೆ ಎಲ್ಲರಿಗೂ ಗೊತ್ತಿರ್ತಕ್ಕಂಥ, ಹೆಣ್ಣು ಎಲ್ಲೂ ಸಿಗ್ತಾ ಇಲ್ಲ. ಆದ್ರೆ ಅವರೇ ಸಂಕಲ್ಪ ಮಾಡ್ಕೊಂಡಿದ್ರು ತಾಯಿ ಹತ್ರ. ಹೋಸರಿ ಬಂದಾಗ ನಮ್ಮಗಳ ಮುಖಾಂತರವಾಗಿ ತಾಯಿಲಿ ಸಂಕಲ್ಪ ಮಾಡಿದ್ವಿ. ಆ ಸಂಕಲ್ಪದ ಮೇರೆಗೆ ಆ ತಾಯಿ ಅನುಗ್ರಹ ಆಗಿ ಅವ್ರ ವಿವಾಹ ಕೂಡ ನೆರವೇರಿದೆ. ಮತ್ತೆ ಮಕ್ಕಳಿಲ್ಲ ಅಂತಕ್ಕಂಥ ಕೊರಗು ತುಂಬಾ ಎಷ್ಟೇ ವರ್ಷಗಳಾಗಿರ್ಬೋದು, ಇದು ಬಂದು ತಾಯಿಲಿ ಒಂದು ಮುಡುಪನ ಕಟ್ಟಿದ್ರೆ, ಬಾಗಿನವನ್ನ ಕೊಟ್ಟಿದ್ರೆ ಖಂಡಿತವಾಗಿ ಆ ತಾಯಿ ಆ ಒಂದು ಪುತ್ಸಾಂತರ ಭಾಗ್ಯವನ್ನ ಪ್ರಾರ್ಥನೆ ಮಾಡ್ತಾರೆ. ಅದಕ್ಕೆ ನಿದರ್ಶನ ಅಂತ ಹೇಳಿದ್ರೆ ನಮ್ಮ ಧರ್ಮಾಧಿಕಾರಿಗಳು. ಮತ್ತೆ ಏನು ಸಂಕಲ್ಪ ಅವ್ರ ಇಷ್ಟವಲ್ಲ ಇಪ್ಪಿಸಿದ ಫಲ, ಅವ್ರೇನ್ ಸಂಕಲ್ಪನ ಹೊತ್ತು ತಾಯಿ ಬಂದು ಅವ್ರ ಮಡ್ಲಿಗೆ ಹಾಕ್ತಾರ ಸಂಕಲ್ಪವನ್ನ. ಆ ಸಂಕಲ್ಪ ತಾಯಿ ಖಂಡಿತವಾಗಿ ಪೂರ್ಣವಾಗಿ ನೆರವೇರಿಸ್ತಾಳೆ. ಇದು ಇರತಕ್ಕಂಥ ನಿದರ್ಶನ, ಯಾವುದೇ ಕಟ್ಟುಕತೆ ಇಲ್ಲ, ಊಹಾಪೋಹಗಳು ಯಾರು ಕೂಡ ತಲೆ ಕೆಡಿಸ್ಕೊಳ್ಬೇಡಿ. ನಿಮ್ಮ ಸಂಕಲ್ಪ ಏನೇ ಇರ್ಬೋದು ಬಂದು ತಾಯಿ ಹತ್ರ ಬೇಡ್ಕೊಳ್ಳಿ, ಖಂಡಿತವಾಗಿ ರಾಜಮಾತಾ ಉಚ್ಚಂಗಿ ದೇವಿ ಸಂಪೂರ್ಣ ಅನುಗ್ರಹ ಮಾಡ್ತಾರೆ ಅಂತ ಹೇಳಿ ಈ ಮೂಲಕ ತಮ್ಮೆಲ್ಲರೂ ಕೂಡ ಧನ್ಯವಾದ ತಿಳಿಸ್ತಾ ಇದ್ದೇನೆ.
ಧನ್ಯವಾದಗಳು.